ನಿಮ್ಮ ಊರಿನ ರೋಡಿನ ಸಲುವಾಗಿ ಹೊಲ ಹೋಗ್ಯಾವು.
ಹೋಗ್ಯಾವ, ನಮ್ಮ ಹೋಗ್ಯಾವು.
ಅದ ಇವ್ರು ಹೊಲ ಬೇಕು, ರೋಡ್ ಬೇಕು ಅವ್ರಿಗೆ, ಊರುನು ಬೇಕು, ಊರನ್ ಮಂದಿ ಬೇಡ. ಇನ್ನೊಮ್ಮೆ ಹೇಳ್ಬಿಡ್ರಿ, ನಮ್ಮ ಊರಿಗೆ ಬಸ್ ಬಿಡ್ಲಿಕ್ಕಂದ್ರೆ ನಾವು ಊರಿನ ಮಂದಿ ಎಲ್ಲ ಸ್ಟ್ರೈಕ್ ಮಾಡ್ತೀವಿ ಅಂತ ಅಂದ್ಬಿಡ್ರಿ.
ನಾ ಯಾಕೆ ಹೋದ್ರು ಈಗ ಅಲ್ಲಿ ಬರತ್ತಾರ, ಯಾರಿದ್ದಾರ ಹೊಡ್ತಿ.
ಹೌದಿಲ್ಲ?
ಬಸ್ ಹೋಲಾರ್ದಾಗ.
ಒಮ್ಮೆ ಮಾಡ್ಬಿಡ್ರಿ, ಒಮ್ಮೆ ಸೀದಾ ಮಾಡೇ ಬಿಡ್ರಿ ಅವ್ರಿಗೆ ಅಂದ್ರೆ.
ಬರೀ ಒದರ್ಸ್ಕೊಂಡು ತುಂಬಿಸ್ಕೊಳ್ಬೇಕು, ನಮ್ಮ ಕೈಯಾಗ ಐತಿ.
ಅದ ಅದ ರೀ, ಮಾಡಬಾರ್ದ್ರಿ ಹಂಗ. ಈಗ ನೋಡಿ 2:30 ಅಂತಂದ್ರೆ ಭಾಳ ಆತದು.
ಹೋಗಿ ತಲೆ ನುಸಾಕತ್ತಾವ.
ಅದ ಪಾಪ ಹೊಲದ ಮನಿ ಕೆಲಸ ಬಿಟ್ಟು ಬಂದು ಕುಂತಿರ್ತಾರ ಅವ್ರು. ಸ್ವಲ್ಪ ಇದಿಲ್ಲ ಹೇಳ್ರಿ, ಮನುಷ್ಯತ್ವ ಅನ್ನೋದು ಇಲ್ಲ ಮಂದಿ ಹತ್ರ. ಯಾವಾಗ ಬಂದಿಯಮ್ಮ ನೀನು? ಒಂದ್ ಮುಂಜಾನೆ ಬಂದಿರಾ?
ಒಂದ ಆ.
ಎಲ್ಲಿಂದ ಬಂದಿರಿ?
ನಾವು ಬೋರ್ನಾಗದ ನಿಂತ್ರ ಬಂದೀವಿ.
ಬೋರ್ಡ್ನಾಗಿದಿಂದ. ಎಷ್ಟು ಗಂಟೆಗೆ ಬಂದಿರಿ? 2:30 ಗಂಟೆಗೆ ಬಂದಿರಾ?
ಹ್ಮ್.
ಒಂದು ಬಸ್ ನಿಂದ್ರವಲ್ಲು.
ಇಲ್ಲಿ ತರಬ ಹೋಲ್ರು ಈಗ ಅಲ್ಲ, ನಿಂಗೆ ಹೇಳೋಕಾರ ನೋಡು.
ಬೇವಿನ ಮಟ್ಟಿಗೆ ಸ್ಟಾಪ್ ಇಲ್ಲ ನಾ ಥರ.
ಹಾ, ಬೇವಿನ ಮಟ್ಟಿಗೆ ಹಾಕಿಲ್ಲ, ಮಣ್ಣು ಒಟ್ಟು ತರ್ಬೇಕಂತ ಹೇಳಿ ಟ್ರೈಕ್ ಮಾಡ್ಯಾರ.
ಈಗ ಒಳ್ಳೆ ಮತ್ತೆ 5:30 ಆತು.
ಹಾ, ಇಲ್ಲೇ ಅದೀವಿ ಅಂದ್ರೆ ಏನದು?
2:30 ಆಗೈತಿ. ಬೋರ್ಡ್ನಾಗಿದ್ದೀನಿ ಎಲ್ಲಿತ್ತದ?
ಇಲ್ಲೇ ಅಂದ್ರೆ ಏನದು?
ಹ್ಞೂ.
ಯಾವ್ದ ಯಾವ ಯಾವ ಬಸ್ ನೋಡು ಮತ್ತೆ.
ಅದೇ ನೋಡ್ರಿ ಸರ, ದಯವಿಟ್ಟು ಈ ವಿಡಿಯೋ ಯಾರು ನೋಡ್ತಿದ್ರಂದ್ರೆ ನಮ್ಮ ಸಾರಿಗೆ ಇಲಾಖೆಯವರು, ನಮ್ಮ ಹಳ್ಳಿಗರಿಗೆ ಎಷ್ಟು ತೊಂದರೆ ಆಕೈತಿ. ಬಸ್ ಸ್ಟಾಪ್ ಇದ್ದುದು ಬಿಟ್ಟಿದ್ದು ಏನು ನಮಗೂ ಮಾಹಿತಿ ಇಲ್ಲದು, ಹೌದಿಲ್ಲ?
ನಮ್ಮ ಊರಿಗೆ ಎಲ್ಲ ತರ್ಬೇಕಂತ ಹೇಳ್ಯಾರ.
ಹೇಳ್ಯಾರ.
ಡಿಪೋದಾರ ಬಂದ್ ಬಂದ್ ಎಷ್ಟೋ ತನಕ ಕೂತಾರ.
ಈಗ ನೀವು 2:30ಗೆ ಬಂದಿರಿ, ಇನ್ನೂವರೆಗೂ ಒಬ್ರು ಬಸ್ ನಿಂದ್ರಿಸಿಲ್ಲ.
ಹ್ಮ್. ತರ್ಬಿಸಲ್ರು.
ಬೇವಿನ ಮಟ್ಟಿಗೆ ಇಲ್ಲ ಇಲ್ಲ ಅಂತಾರ.
ಹಾ.
ಬೇವಿನ ಮಟ್ಟಿ ಎಲ್ಲೈತದ? ಆದ ಬೇವಿನ ಮಟ್ಟಿ ಸ್ಟಾಪ್ ಐತಿಲ್ರಿ ಅಲ್ಲಿ.
ಇಲ್ಲೇನ ಹೇಳಿ. ಎಲ್ಲಿ ಎಲ್ಲಿ ತರ್ಬೇಕು ಅದ ನಿನ್ ಕಣ್ಣೀರಿಗೆ.
ಇಲ್ಲ ಇಲ್ಲ ಅಂದ್ರಲ್ಲ, ನಾ ಕೇಳ್ತೀನಿ ಇದು.
ಹಾ.
ನೋಡ್ರಿ ಸರ, ಇದು ಹಿಂಗ ಹಳ್ಳಿಯವರಿಗೆ ಮೋಸ ಮಾಡ್ತಾರ ನೋಡ್ರಿ ಇವರು ಕಂಡಕ್ಟರ್ಗಳು, ಡ್ರೈವರ್ಗಳು. ದಯವಿಟ್ಟು ಇಲ್ಲಿ ಬೇವಿನ ಮಟ್ಟಿ ಜನರಿಗೆ, ಹಾ ಬರ್ರಿ ಅಮ್ಮಾರ, ಹೇಳ್ಬರ್ರಿ ಇಲ್ಲಿ ಇನ್ನೊಂದ್ ಸ್ವಲ್ಪ ಸ್ಟಾಪ್ ಮಾಡಂತ ಹೇಳ್ಬರ್ರಿ ಇನ್ನೊಮ್ಮೆ.
ಹೆಣ್ಮಕ್ಳು ಹಾಲಲ್ಲ ಚೀಲ ತಗೊಂಡು.
ನಾ ಸಾಹೇಬ್ರಿಗೆ ತೋರಿಸ್ತೀನಿ ವಿಡಿಯೋ. ನಮ್ಮ ಊರಿಗೆ ಸ್ಟಾಪ್ ಮಾಡ್ರಿ ಅಂತ ಹೇಳ್ರಿ ಬಸ್.
ನಮ್ಮ ಊರಿಗೆ ಟ್ರಾಫಿಕ್ ಗಂಡಸರು ಅಲ್ಲ.
ಹಾ.
ಎಲ್ಲ ಮಾಡ್ಯಾರ. ಮತ್ತ ಸಾಕಾಗಿ ಒಂದ್ ದಿನ ಹಿಂಗ ಆಟ ಜಗ್ಗಿದೆ.
ಹಾ.
ಜಗ್ಗಿದಾಗ ಅವಾಗ ಬಸ್ ತರ್ಬಿ ತರ್ಕೊಂಡು ಹೋಗ್ಯಾರ.
ಹೌದಿಲ್ಲ?
ಹಾ.
ಅಲ್ಲಿ ಮಟ ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಆಯ್ತು ನೋಡ್ರಿ, ಸಂಬಂಧಪಟ್ಟವ್ರು ಸರ, ಇದು ಬೇವಿನ ಮಟ್ಟಿಗೆ ಯಾರು ಸ್ಟಾಪ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರ್ರಿ ಚಿಗವಾರವರು. ದಯವಿಟ್ಟು ಬೇವಿನ ಮಟ್ಟಿಗೆ ಬಸ್ ಸ್ಟಾಪ್ ಮಾಡುವಂಗ್ ಮಾಡ್ರಿ ಸರ್, ದಯವಿಟ್ಟು ಪ್ಲೀಸ್ ರೀ. ನೋಡೋರು ಯಾರು ವಿಡಿಯೋ ನೋಡ್ತೀರಿ ನೋಡ್ರಿ, ತುಂಬಾ ಹಳ್ಳಿಗರಿಗೆ ತುಂಬಾ ತೊಂದರೆ ಆಗ್ತೈತಿ, ಹೌದಿಲ್ರಿ?
ಹೋಗಿ ಮತ್ತೆ ತೊಂದ್ರೆ ಆಗ್ಲಾರಿ, ಮತ್ತೆ ಕುಂತೀವಿ ಈಗ ಅಲ್ಲ ಮನ್ಯಾಗ ಯಾರು ಇಲ್ಲ ನೋಡ.
ಹ್ಮ್. ಅದ ಒಂದ್ 2:30ಗೆ ಬಂದಿರಿ, ಈಗ 5:30 ಆತು.
ಹಾ.
2:30 ಕರೆನ ಸುಳ್ರಿ? 2:30ಗೆ ಬಂದಿರಾ?
ಸುಳ್ಳು ಹೆಂಗ ಹೇಳದ ಯಾವ?
2:30ಗೆ ಬಂದಿರಿ?
ಬಾಲಿ ದೇವ್ರಾಗ ತೋರಿಸ್ತೀನಿ.
3:30, 4:30, 5:30.
ಒಳಗ.
ಹಂಗಲ್ವಾ, ನಿಂದ ಆತ್ ಬಿಡು. ಇವ್ರು 2:30ಗೆ ಬಂದಾರಂತ.
ಬಸ್ಸ ತರಬಾರ್ದು ಏನು
ಇಲ್ಲ ಇಲ್ಲ, ಯಾಕಂತ?
ಏನ್ ಅಳಗಾಡ್ ಬಂದೈತಿ ಯಾರಿಗ್ ಗೊತ್ತ ಅವ್ರಿಗೆ.
ನಿಮ್ ಊರಾಗ ಜೀವಿ ಇಲ್ಲ ಯಾರ್ದು.
ಅಳಗಾಡ್ ಬಂದೈತಿ ಅವ್ರಿಗೆ.
ತರ್ಬಾರ್ಗಿ.
ಕರೇನು ಅಳಗಾಲ ಬಂದಂಗ ಬಿಡ್ರಿ ಅದು. ಅವ್ರಿಗೆ ಅಳಗಾಲ ಬಂದಂಗ ಅದು.
ಬರ್ತಾವು, ತರ್ಬಾವಲ್ಲ.
ಸ್ಟಾಪ್ ಇಲ್ಲ ಅಂತಾರ.
ತರ್ಬಾವಲ್ಲ, ಅಲ್ಲಿಗೆ ಹೋಗಲ್ಲ, ಒಳಗೆ ಹೋಗೈತಿ, ಹೊರಗೆ ಹೋಗೈತಿ.
ಹಾ.
ಇದನ್ನ ಹಿಡ್ದಾರ.
2:30ರಿಂದ ನೀವು 6ಆಗ ಬಂತ ಯಾಕವಾ?
ಹಾ, 6ಆಗ ಬಂದೈತಿ ನೋಡ್. ಸಾಕಾಗಿ ಬಾ ಜಗ್ತೀರ ಅಂದ್ ಆಕಡೆ ಬಸ್ಸಿನಾಗ ನಾನು.
ನೋಡ್ರಿ ಸರ್. ಅದ ಹಂಗ ಮಾಡಬಾರ್ದಲ್ಲ ಅವಿ.
ತರ್ಬಾವಲ್ಲ.
ನಾ ಇದನ್ನ ಸಾಹೇಬ್ರಿಗೆ ತೋರಿಸ್ತೀನಿ ತಗೋರಿ. ಸಾಹೇಬ್ರಿಗೆ ತೋರಿಸ್ತೀನಿ ನಾನು, ಮ್ಯಾನೇಜರ್ ಸರ್ಗೆ. ನಮ್ಮೊಬ್ರು ಡಿಪೋ ಮ್ಯಾನೇಜರ್ ಅದಾರ್ರಿ, ಅವ್ರಿಗೆ ಬಿಡ್ತೀನಿ ಇದನ್ನ ವಿಡಿಯೋ. ಹಾ ರೀ.
ಜನ ನೋಡಿ ಸ್ವಲ್ಪ ಜನ.
ನಾ ನೋಡ್ತೀನಿ ಅವ್ರು. ಕೇಳ್ತೀನಿ ಅಲ್ಲಿ, ಅಲ್ಲೋಗಿ ಕೇಳ್ತೀನಿ ನಾ. ಮುಕ್ಕಳು ತಮ್ಮ ಮಾತಾಡ್ತೀವಿ, ಗೊತ್ತಾಗುದಿಲ್ಲ ಅಲ್ರಿ ಸರ್. ಆಕಿ ಅಜ್ಜಿ ಮೂರ್ ಬಸ್ ಬಿಟ್ಟಿವ್ರಿ ಸರ್ ನಾವು. ಮೂರ್ ಬಸ್ ಬಿಟ್ಟಿವಿ ಸಂಗಮ್ ಕ್ರಾಸ್ನಾಗ ರೀ.
ಹ್ಞೂ ರೀ.
ಸಾಕಾಗಿ ನಾವು ಒಂದ್ ಐದಾರು ಮಂದಿ ಹತ್ತೀವ್ರಿ. ಒಳಗ್ ಜಾಗ ಐತಂತ ಹತ್ತೀವಿ ಬಿಡ್ರಿ, ಇಲ್ಲ ನಂಗಿಲ್ಲ, ಹತ್ತಿದ್ವಿ. ಇಲ್ಲ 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 ಜಾಗ ಅಲ್ಲೇ. ಆಕಿ ಪಾಪ ಅಜ್ಜಿ ರೀ, ಒಂದ್ ವಯಸ್ಸಿನಾಕಿ ತೋಲದಾಳ್ರಿ ಹೆಣ್ಮಗಳು, ಬಾಗಲ್ದಾಗ ನಿಂತಾಳ್ರಿ. ನಾನು ಒಟ್ಟು ಮ್ಯಾಲೆ ಹತ್ತಿದೆ. ಆಧಾರ್ ಕಾರ್ಡ್ ಇರ್ತೈತಿ ಇಲ್ಲ ನಮ್ ಕಡೆ?
ಹ್ಞೂ.
ತೋರ್ಸು ಬಿಡ ಬಿಡಲ್ಲ ಕಂಡಕ್ಟರ್.
ಅದೊಂದು ಹೆಚ್ಚಿಗೆ ಮಾಡಿಬಿಟ್ಟಾರ ಅವ್ನು ಎಲ್ಲಿಂದ ಏನು ಹಾಂ.
ತೋರ್ಸ ತೋರ್ಸ. ಆ ಹೆಣ್ಮಗಳಂತಾಳ, ನಾ ಯಪ್ಪ ನನ್ನ ಕೈ ಸೋಲಾಕ್ ಕುಂತಾವು, ಬೀಳ್ತೀನಿ ಬೀಳ್ತೀನಿ, ನಾ ಹಿಕ್ಕಟ್ ತೋರಿಸ್ತೀನಿ, ಟಿಕೆಟ್ ಹರಿ ಅಂದ್ರೆ ತೋರ್ಸಿಗ ಎದಕ್ ಹತ್ತಿದಿ?
ಅದು ತೆಗೆದು ತೋರ್ಸಕ್ಕಾರ ಬೇಕಲ್ಲ, ಹ್ಞೂ ರೀ. ಬಿದ್ದರೂ ಚಿಂತಿಲ್ಲ, ತೋರ್ಸಿ ನೋಡಿ.
ಸರ, ಇದು ಸರಿಯಾ ತಪ್ಪ್ರಿ ಕಾಕರ್, ನೀವಾರ ಹೇಳ್ರಿ. ಅವ ಅಂತಾನ ಇನ್ನೊಬ್ಬ ಬಸ್ನಾಗ, ಏ ಅವ್ನು ನೌಕರಿ ಕಳ್ಕೊಂತಾನಂತ. ಅಂದ್ರ ಜೀವದಕ್ಕಿಂತ ನೌಕರಿ ಹೆಚ್ಚೈತೆ ಇವ್ರದು?
ಕಂಡಕ್ಟರ್ ನೌಕರಿ.
ಅಲ್ಲ, ಅಷ್ಟು ಇದೈತಾ?
ಅಲ್ಲ, ನಾವು
ತುಂಬಿದ ಮೇಲೆ ಹಂಗಾರ ನಿಂದ್ರಿಸ್ತೀರ ಅದ್ರ ಬಸ್ ಹಂಗಾರ?
ತಮ್ಮ ನೌಕರಿ ನೋಡ್ತಾರೆ, ಜೀವ ನೋಡ್ಬೇಕು.
ಯಾವ ಹೋಗುದಿಲ್ರಿ ಸರ್ ನೌಕರಿ ರೀ.
ಎಲ್ಲಿ ಹೋಗಲ್ಲಿ ಏನಾಕತಿ? ಏನು ಆಧಾರ್ ಕಾರ್ಡ್ ತೆಗೆದ್ರೆ ಹರಿದು ಒಗಿತಾರ ಅವನು, ಅದಕ್ಕೆ ಗೊತ್ತಿಲ್ಲ.
ಹಾ.
ಜೀರೋ ಹರಿದು ಒಗಿತಾರ.
ಯಾವ್ದೋ ನೌಕರಿ ಹೋಗುದಿಲ್ರಿ ಇವ್ರು, ಇಷ್ಟು ಡ್ರಾಮಾ ರೀ ಇವ್ರದು. ಅಲ್ಲ, ಇವ್ರಿಗೆ ಅವ್ರ ತಾಯಿ ಸರಿ ಇರೋಂಗಿಲ್ರಿ ಮನ್ಯಾಗ ರೀ.
ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ಮ್ಯಾನೇಜರ್.
ಅದಕ್ಕೆ ಈಗ ವಿಡಿಯೋ ಮಾಡಿ ನಾ ಈಗ ಇದನ್ನ ವಿಡಿಯೋ ನಾನು ಸಾಹೇಬ್ರಿಗೆ ತೋರಿಸ್ತೀನಿ, ಇದನ್ನ ಮ್ಯಾನೇಜರ್ ಸರ್ ತೋರಿಸ್ತೀನಿ ನಾ. ಅಲ್ಲ, ಅಷ್ಟು ಬಸ್ನ್ಯಾರ ಅದಾರ ಅಜ್ಜಿಗೆ. ಆಕಿ ಆಕ್ಚುಲಿ ಬಸ್ನ್ಯಾಗ ಸೀಟ್ ಅದಾವ ಅಂತ ಹತ್ತಾಡ್ರಿ ಅಜ್ಜಿ ಆಕಿ. ಮುಂದಿನವ್ರು ಸರಿಲೇ ಇಲ್ಲ ಯಾರು.
ಏನು ಬೇರೆ ರಾಜ್ಯದವ್ರು ಬಂದಿರ್ತಾರೆ, ಅವ್ನು ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಅಂತ.
ಹ್ಞೂ ರೀ. ಅದು ಆಧಾರ್ ಕಾರ್ಡ್ ಉದ್ದೇಶ ಏನ್ರಿ? ಬೇರೆದವ್ರು ಹತ್ತಬಾರ್ದಂತ ಮಾಡ್ಯಾರ.
ಹಾಕ್ತಾರೆ,
ಎಷ್ಟು ಮಾಡ್ತಾರ ಇವ್ರು ಕಂಡಕ್ಟರ್ಗಳು ಏನ್ತನ? ಆಕಿ ಹೇಳಾಕುಂತಾಳ ಹತ್ತಾಕ, ಯಪ್ಪ ನನ್ಗೆ ಹಿಡಿಯಾಕ ಗಾಮ್ ಇಲ್ಲ, ತೋಲದಾಡ್ರಿ ಮೊದ್ಲ ಮನುಷ್ಯಾಳ.
ತೋರ್ಸಕ್ಕಾರ ಅವಕಾಶ ಇಲ್ಲ.
ಹಾ, ಇಲ್ಲ ತೋರ್ಸು ನೀನ, ತೋರ್ಸು ನೀನ ಅಂತ ಇವ ಅಂತಾನ. ಅಲ್ಲಿ ಒಬ್ಬ ಮ್ಯಾಲ್ ಕುಂತಾನ ಬೆಳ್ಳನ್ನಂಗೆ ಹಾಕೊಂಡು ದೊಡ್ಡ ರಾಜ್ಕುಮಾರ್ ಗತೆ. ಏ ಅವ್ರ ನೌಕರಿ ಹೋಗತ್ತೆ ಅಂತ ಅವ ಅಂತಾನ.
ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಹಾ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಕಂಡಕ್ಟರ್ಗೆ. ಇವ್ರಿಗೆ ಏನ್ ಮನ್ಯಾಗ ತಾಯಿಗಳು ಇರುದಿಲ್ಲ ಏನ್ರಿ ಸರ್ ಇವ್ರಿಗೆ?